Hi friends, welcome to Bhavi Kannada vlogs. ಇವತ್ತು ನಾನು ಕುಕ್ಕೀಸ್ನ ಮಾಡೋದು ತೋರಿಸ್ತಿದ್ದೀನಿ. Zebra cookies ಇದು ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ. ಮನೆಯಲ್ಲೇ ಮಾಡಿಕೊಡೋದ್ರಿಂದ ಹೊರ್ಗಡೆ ಕು ಬಿಸ್ಕೆಟ್ಸ್ ಎಲ್ಲ ಅವಾಯ್ಡ್ ಮಾಡ್ಬೋದು. ಒಂದು ಸಲ ಈ ರೀತಿ ಟ್ರೈ ಮಾಡಿ. ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಇವಾಗ ನಾನು ಮೈದಾನ ತೊಗೊಂಡಿದ್ದೀನಿ, ಮೆಷರಿಂಗ್ ಕಪ್ಪಲ್ಲಿ ತೊಗೊಂಡಿದ್ದೀನಿ. ಇದು ಅಂದಾಜಲ್ಲಿ ಹೇಳಬೇಕು ಅಂದರೆ ಕಾಲು ಕೆ ಜಿ ಆಗೋಷ್ಟು ಮೈದಾನ ತೊಗೊಂಡಿದ್ದೀನಿ. ಹಾಗೆ ಒಂದು ಐವತ್ತೈದು ಗ್ರಾಮ್ ಅಂದರೆ ಒಂದು ಕಾಲು ಕಪ್ ಆಗೋಷ್ಟು ಬೆಣ್ಣೆ. ಅದೇ ಬೌಲಲ್ಲಿ ಮೆಷರ್ಮೆಂಟಲ್ಲಿ ಬೆಣ್ಣೆ ಮತ್ತು ಸಕ್ಕರೆನ ನಾನು ಒಂದೇ ಮೆಷರ್ಮೆಂಟಲ್ಲೇ ತೊಗೊಂಡಿದ್ದೀನಿ. ಸಕ್ಕರೆನ ಪೌಡರ್ ಮಾಡಿ ಇಟ್ಕೊಂಡಿರೋ ಅಂಥದ್ದು. ಹಾಗೆ ಒಂದು ಸ್ಪೂನ್ ಆಗೋಷ್ಟು cocoa powder, one table spoon ಆಗೋಷ್ಟು ಕೊಕ್ಕೋ ಪೌಡರ್, ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಹಾಲು, ರಾ ಮಿಲ್ಕು, ಇದು ನಾವೇನು ಕಾಯಿಸ್ಕೊಂಡಿಲ್ಲ. ಹಾಗೆ ವೆನಿಲಾ ಎಸೆನ್ಸ್ ಒಂದು ಕಾಲು ಟೀ ಸ್ಪೂನಷ್ಟು, ಹಾಗೆ ಬೇಕಿಂಗ್ ಸೋಡಾ. ಇವಾಗ ಯಾವ ರೀತಿಯಾಗಿ ಮಾಡೋದು ಅಂತ ನೋಡ್ತಿದ್ದೀನಿ. ಇದಕ್ಕೆ ಯೂಸ್ ಮಾಡೋದು ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸು, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನಾಗಲ್ಲ. ಇದು ಐವತ್ತು ಗ್ರಾಮ್ ಬೆಣ್ಣೆ, ಐವತ್ತು ಗ್ರಾಮು ಸಕ್ಕರೆ. ಈ ಮೆಷರ್ಮೆಂಟಲ್ಲಿ ಹೇಳಬೇಕು ಅಂತ ಹೇಳ್ತು ಅಂದರೆ, ಇವಾಗ ಫಸ್ಟು ಒಂದು ಬೌಲ್ಗೆ ಬೆಣ್ಣೆನ ಹಾಕ್ಕೊಂಡು ಅದಕ್ಕೆ ನಾನು ಸಕ್ಕರೆ ಪೌಡರ್ನ ಮಾಡ್ಕೊಂಡು, ನಾರ್ಮಲ್ ಶುಗರ್ನ ಪೌಡರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅದನ್ನು ಹಾಕ್ಕೊಂಡು ಕಾಲು tea spoon, one by four ಸ್ಪೂನಷ್ಟು ಟೀ ಸ್ಪೂನಷ್ಟು ನಾನಿಲ್ಲಿ ವೆನಿಲಾ ಎಸೆನ್ಸ್ನ ಹಾಕ್ಕೊಂಡಿದ್ದೀನಿ. ವೆನಿಲಾ ಎಸೆನ್ಸ್ನ ಹಾಕ್ಕೊಂಡು ಇವಾಗ ಬೆಣ್ಣೆ, ಸಕ್ಕರೆ ಪೌಡರ್ ಮತ್ತು ವೆನಿಲಾ ಎಸೆನ್ಸ್ ಮೂರೂ ನೀಟಾಗಿ ಕಂಬೈಂಡ್ ಆಗೋ ರೀತೀಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ರೀತಿಯಾದಂಥ ಲಮ್ಸ್ ಇರಬಾರ್ದು, ಅಂದರೆ ಗಂಟು ಯಾವುದೇ ರೀತಿ ಇರಬಾರ್ದು. ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಆ ಬೆಣ್ಣೆದು ಸಾಫ್ಟ್ನೆಸ್ ಎಲ್ಲ ನೀಟಾಗಿ ಮೆಲ್ಟ್ ಆಗುತ್ತೆ. ಅದಕ್ಕೋಸ್ಕರ ನೀವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ಇವಾಗ ಮಿಕ್ಸ್ ಮಾಡಿದಾದಮೇಲೆ ನಾನು ಒಂದು ಕಪ್ಪು ಮೈದಾ ಹಿಟ್ಟನ್ನು ಹಾಕ್ಕೊತಿದ್ದೀನಿ. ಹಾಗೆ ಒನ್ ಬೈ ಏಯ್ಟ್ ಬೇಕಿಂಗ್ ಸೋಡಾನ ಯೂಸ್ ಮಾಡ್ತಿದ್ದೀನಿ. ಅಂದರೆ ಕಾಲು ಟೀ ಸ್ಪೂನ್ಗಿಂತ ಜಾಸ್ತಿ, ಅರ್ಧ ಟೀ ಸ್ಪೂನ್ಗಿಂತ ಕಡಿಮೆ ಅಷ್ಟನ್ನು ನಾನು ಬೇಕಿಂಗ್ ಸೋಡಾನ ಹಾಕ್ಕೊತಿದ್ದೀನಿ. ಹಾಗೆ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಹಾಲು, ಇಷ್ಟನ್ನು ಹಾಕ್ಕೊಂಡು ಕೈಯಲ್ಲೇ ಕಲಿಸ್ಕೊತಿದ್ದೀನಿ. ನೀಟಾಗಿ ಕಲಿಸ್ಕೋಬೇಕು. ಇದಕ್ಕೆ ನೀರೇನು ಯೂಸ್ ಮಾಡಬಾರ್ದು, ಹಾಲಲ್ಲೇ ಕಲಿಸ್ಕೋಬೋದು. ಮೂರು ಟೇಬಲ್ ಸ್ಪೂನ್ ಹಾಲು ಸಾಕಾಗುತ್ತೆ, ಯಾಕಂದರೆ ಬೆಣ್ಣೆನೂ ಮೆಲ್ಟೆಡ್ ಬಟರ್ ತೊಗೊಂಡಿರೋದ್ರಿಂದ ಸಾಕಾಗುತ್ತೆ, ಸಾಫ್ಟ್ ಬಟರ್ ತೊಗೊಂಡಿರೋದ್ರಿಂದ. ಇವಾಗ ನಾನು ಚೆನ್ನಾಗಿ ಲಟ್ಟಿಸ್ಕೊಂಡು ಉಂಡೆ ಮಾಡ್ಕೊಂಡಿದ್ದೀನಿ. ಈ ರೀತಿ ಎರಡು ಪೋರ್ಷನ್ ಮಾಡ್ಕೊಂಡಿದ್ದೀನಿ. ಒಂದು ಉಂಡೆಯಲ್ಲಿ ಎರಡು ಭಾಗನ ಮಾಡ್ಕೊಂಡಿದ್ದೀನಿ. ಇನ್ನೊಂದಕ್ಕೆ ನಾನು Zebra cookies ಮಾಡ್ತಿರೋದ್ರಿಂದ ಇವಾಗ ಕೊಕೋ ಪೌಡರು ಮತ್ತು ಮತ್ತೊಂದು ಟೇಬಲ್ ಸ್ಪೂನು ಹಾಲನ್ನ ಹಾಕ್ಕೊತಿದ್ದೀನಿ. ಹಾಲು ಬೇಕು ಅಂದರೆ ಹಾಕ್ಕೊಳ್ಳಿ, ತುಂಬ ಹಿಟ್ಟು ತೆಳುಗಿತ್ತು ಅಂದರೆ ಹಾಲು ಅವಶ್ಯಕತೆ ಇಲ್ಲ, ಬರೀ ಕೊಕೋ ಪೌಡರ್ನ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ನಾದ್ಕೋಬೇಕು. ನೋಡಿ, ಎಲ್ಲೂ ವೈಟ್ ಇಲ್ಲ, ಎಲ್ಲ ಕಡೆಯೂ ಕಾಫಿ ಕಲರೇ ಇದೆ. ಇವಾಗ ನೋಡಿ, ವೈಟ್ ಕಲರ್ ಒಂದು ಉಂಡೆ ಆಯಿತು, ಇವಾಗ ಕಾಫಿ ಕಲರ್ ಒಂದು ಉಂಡೆ ಆಯಿತು ಕೊಕೋ ಪೌಡರ್ದು. ಇವಾಗ ಈ ರೀತಿ ಉದ್ದಕ್ಕೆ ಲಟ್ಟಿಸ್ಕೋಬೇಕು. ಚಪಾತಿ ಥರ ಲಟ್ಟಿಸೋಕೆ ಹೋಗ್ಬೇಡಿ, ಈ ರೀತಿ ಲಟ್ಟಿಸ್.
ಉದ್ದಕ್ಕೆ ಎರಡು ಈಕ್ವಲ್.
ಲಟ್ಟಿಸ್ಬೇಕು. ಯಾಕಂದರೆ ನಾವು ಆಗಿ ಉಂಡೆ ಮಾಡ್ಕೊಂಡಿರೋದ್ರಿಂದ ಮೂರು ಮೂರು ಈ ರೀತಿ ಉದ್ದುದ್ದು ಬರುತ್ತೆ. ಇದನ್ನು ಪೂರ್ತಿ ಲಟ್ಟಿಸ್ಕೊಂಡು ಸೈಡ್ ಇಟ್ಕೋಬೇಕು. ಇವಾಗ ಕಾಫಿ ಕಲರ್ದು ಏನು ಲಟ್ಟಿಸ್ಕೊಂಡಿದ್ನೋ ಅದ್ರದ್ದು ಸಪ್ರೇಟ್ ಎತ್ತಿಟ್ಟಿದ್ದಾಯಿತು, ಲಟ್ಟಿಸ್ಕೊಂಡಿದ್ದಾಯಿತು. ಇವಾಗ ವೈಟ್ ಕಲರ್ ವೆನಿಲಾ ಎಸೆನ್ಸ್ದು ಏನು ಹಾಕಿದ್ನೋ ಅದನ್ನು ಸಹ ಲಟ್ಟಿಸ್ಕೊಂಡಿದ್ದಾಯಿತು. ಇವಾಗ ಲಟ್ಟಿಸ್ಕೊಂಡಿದ್ದಾದಮೇಲೆ ಫಸ್ಟು ನಾನು ವೈಟ್ ಕಲರ್ದು ಇಡ್ತಿದ್ದೀನಿ. ನೀವು ಬೇಕಾದರೆ ಕಾಫಿ ಕಲರ್ದು ಇಡ್ಬೋದು, ಯಾವುದಾದ್ರೂ ಇಟ್ಕೋಬೋದು. ನಾನು ಒಂದ್ರ ಕೆಳಗೆ ಫಸ್ಟ್ ವೈಟು, ಆಮೇಲೆ ಕಾಫಿ, ವೈಟು, ಕಾಫಿ ಈ ರೀತಿ ಇಡ್ತಾಯಿದ್ದೀನಿ. ಈ ರೀತಿ ಇಟ್ಬಿಟ್ಟು ನಾನು ಇಲ್ಲಿ ನನಗೆ ಕರೆಕ್ಟ್ ಮೆಷರ್ಮೆಂಟಲ್ಲಿ ಮೂರು ಮೂರು ಈ ರೀತಿ ಆಗಿತ್ತು. ಅಂದರೆ ಚಪಾತಿ ರೀತಿಲಿ ಮೂರು ಮೂರು ಪೀಸಸ್ ಬಂದಿತ್ತು. ಹಾಗಾಗಿ ಆರು ಪೀಸಸ್ ಟೋಟಲ್. ಕಾಫಿ ಕಲರ್ದು ಎರಡು ಮತ್ತು ವೈಟ್ ಕಲರ್ದು ಎರಡು, ಮೂರು ಮೂರನ್ನ ಹಾಕ್ಕೊಂಡು ಈ ರೀತಿ ನೀಟಾಗಿ ಬಾಕ್ಸ್ ಸ್ಟೆಪ್ಗೆ ನಾನು ರೆಡಿ ಮಾಡ್ಕೊತಿದ್ದೀನಿ. ಯಾಕಂದರೆ ಕಟ್ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಶೇಪ್ ಬರಲಿ ಅಂತ ಹೇಳಿಬಿಟ್ಟು. ನೀವು ಬೇಕಾದರೆ ರೌಂಡು ಸಹ ಮಾಡ್ಕೋಬೋದು. ನಾನಿಲ್ಲಿ ಬಾಕ್ಸ್ ಸ್ಟೆಪ್ಪಿಗೆ ಮಾಡ್ತಿರೋದ್ರಿಂದ ಈ ರೀತಿ ಮಾಡಿಕೊಂಡು ಇವಾಗ ಇದನ್ನು ಒಂದು ಅರ್ಧ ಗಂಟೆ ರೆಫ್ರಿಜರೇಟರಲ್ಲಿ ಇಡ್ತೀನಿ. ಅಂದರೆ ಐಸ್ ಆಗುತ್ತಲ್ಲ ಆ ಜಾಗದಲ್ಲಿ ಇಡ್ತೀನಿ. ಯಾಕಂದರೆ ಆವಾಗ ನೀಟಾಗಿ ಸೆಟ್ ಆಗುತ್ತೆ. ಆ ಕಾರಣಕ್ಕೋಸ್ಕರ ಆವಾಗ ನೀಟಾಗಿ ಕ್ಯೂಬ್ಸಾಗಿ ನಾವು ಕಟ್ ಮಾಡ್ಕೋಬೋದು. ಆ ರೀಸನ್ಗೋಸ್ಕರ ನಾನಿಲ್ಲಿ ಒಂದು ಅರ್ಧ ಗಂಟೆ ಇಟ್ಟರೆ ಸಾಕು, ಕರೆಕ್ಟಾಗಿ ಸೆಟ್ಟಾಗಿರುತ್ತೆ ಅದು. ಇವಾಗ ಅರ್ಧ ಗಂಟೆ ಆಗಿದೆ. ಇವಾಗ ರೆಫ್ರಿಜರೇಟರಿಂದ ತೆಗೆದ್ಬಿಟ್ಟು ನೋಡಿ, ಚಾಕು ಸಹಾಯದಿಂದ ನಾನು ಈ ರೀತಿ ಕಟ್ ಮಾಡ್ಕೊತಿದ್ದೀನಿ. ನಿಮಗೆ ಅನ್ನಿಸ್ಬೋದು ಏನು ಇಷ್ಟು ಚಿಕ್ಕ ಚಿಕ್ಕದಿದೆಯಲ್ಲ cookies ಅಂತ. ಅದು ಬೆಂದ ಮೇಲೆ ನೀಟಾಗಿ ದೊಡ್ಡ ಆಗುತ್ತೆ ಸೈಜು. ಟೇಸ್ಟ್ ಅಂತೂ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ತೀನಿ. ನಮ್ಮ ಮನೆಯಲ್ಲಿ ನಿನ್ನೆ ನಾನು ಮಾಡಿದ್ದು cookies ಇವತ್ತಿಗಾಗಲೇ ಇನ್ನೆರಡೋ ಮೂರೋ ಇದೆ ಅಷ್ಟೇ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಇವಾಗೆಲ್ಲ ಈ ರೀತಿ ಕಟ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಪ್ಲೇಟಿಗೆ ನಾನು ಸ್ವಲ್ಪ ಮೈದಾ ಹಿಟ್ಟನ್ನು ಡಸ್ಟಿಂಗ್ ಥರ ಮಾಡಿಬಿಟ್ಟು ಈ ರೀತಿ ಇಟ್ಕೊತಿದ್ದೀನಿ. ತುಂಬ ಹತ್ತತ್ರ ಇಟ್ಕೊಳಕ್ಕೆ ಹೋಗ್ಬೇಡಿ, ಬ ಬೇಯಬೇಕಾದ್ರೆ ಅದು ಹರಡ್ಕೊಳ್ಳುತ್ತಲ್ಲ, ಆವಾಗ ಒಂದಕ್ಕೊಂದು ಅಂಟ್ಕೊಬಿಡುತ್ತೆ. ಅದಕ್ಕೋಸ್ಕರ ಅದನ್ನೆಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದಾದಮೇಲೆ ಇವಾಗ ಸ್ಟವ್ ಮೇಲೆ ಒಂದು ದಪ್ಪ ತಳ ಇರುವಂಥ ಪಾತ್ರೆಗೆ ಪುಡಿ ಉಪ್ಪನ್ನ ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಪ್ರೀ ಹೀಟ್ ಆಗೋಕ್ಕೆ ಬಿಡ್ತಿದ್ದೀನಿ. ಇವಾಗ ಒಂದು ಹತ್ತು ನಿಮಿಷ ಆಗಿದೆ ಪ್ರೀ ಹೀಟಾಗಿ. ಇವಾಗ ಒಂದು ಸ್ಟ್ಯಾಂಡನ್ನ ಇಟ್ಬಿಟ್ಟು ಅದ್ರ ಮೇಲೆ ಬಿಸ್ಕೆಟ್ ಪ್ಲೇಟ್ಸ್ ಏನು ರೆಡಿ ಮಾಡ್ಕೊಂಡಿದ್ನೋ ಅದನ್ನು ಇಟ್ಟಿದ್ದೀನಿ. ಇದನ್ನು ಹೈ ಟು ಲೋ ಫ್ಲೇಮ್ ಮಧ್ಯೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು ಮೂವತ್ತು ನಿಮಿಷ ಈ ರೀತಿ ಕಲರ್ ಚೇಂಜ್ ಆಗಬೇಕು. ಮೂವತ್ತು ನಿಮಿಷಕ್ಕೆ ಒಂದ್ಸಲಿ ಚೆಕ್ ಮಾಡಿ. ಈ ರೀತಿ ಕಲರ್ ಚೇಂಜ್ ಆಗಿದೆ ಅಂದರೆ ನಿಮ್ಮ cookies ರೆಡಿಯಾಗಿರುತ್ತೆ ಅಂತ. ಅಕಸ್ಮಾತ್ ಕಲರ್ ಏನು ಚೇಂಜ್ ಆಗಿಲ್ಲ ಅಂದರೆ ಇನ್ನೊಂದು ಹತ್ತು ನಿಮಿಷ ಬೇಕ್ ಮಾಡ್ಕೊಳ್ಳಿ, ಅಂದರೆ ಬೇಯಿಸ್ಕೊಳ್ಳಿ. ಕರೆಕ್ಟಾಗಿ ರೆಡಿ ಇರುತ್ತೆ, ಕ್ರಿಸ್ಪಿಯಾಗಿ ಸಕ್ಕತ್ತಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching. Bye.